ಸಂಚು ಅನ್ನುವಂಥದ್ದು ಚಾರ್ಜ್ ಶೀಟ್ ಏನು ಬಿಡುಗಡೆ ಮಾಡ್ತಾ ಇದ್ರೆ, ಚಾರ್ಜ್ ಶೀಟ್ ಸಂಚು ಅನ್ನುವಂಥದ್ದು ಏನೋ ಚಾರ್ಜ್ ಶೀಟ್ ಬಿಡುಗಡೆ ಇದೆ ಅನ್ನುವಂಥದ್ದು.
ಹಾ, ನನಗೇನು ಗೊತ್ತಿಲ್ಲ, ನಿಮ್ಗೆ ಗೊತ್ತಿರ್ಬೇಕು. ಒಂದು ಮಾತ್ರ ಹೇಳ್ತಾ ಇದ್ದೀನಿ,
ಕೆಳಗಿಲ್ರಿ.
ಯಾವ್ದಾರು ಅರ್ಥಗರ್ಭಿತವಾಗಿ, ಯಾವ್ದಾರು ಜನದ ಪರವಾಗಿ, ಈಗ ಕೃಷ್ಣರು ಪಾದಯಾತ್ರೆ ಮಾಡ್ತಾರೆ ಕಾವೇರಿಗೋಸ್ಕರ.
ಮಡಿಕೋತಾರೆ
ಹಿಂದೆ ಚಡ್ಡಿ ಮೆರವಣಿಗೆ ನಡೀತಿತ್ತು. ಬಾಲಾಜಿಯವರು ಭಾರತವನ್ನು ಒಂದುಗೂಡಿಸಲಿಕ್ಕೆ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೆ, ಬೇರೆ ರೀತಿಯ ತಡೆಗಟ್ಟಲಿಕ್ಕೆ ರಾಹುಲ್ ಗಾಂಧಿ ಅವರು ಮಾಡಿದ್ರು. ನಾವು ಗಣಿ ಲೂಟಿ ಆಗ್ತಾ ಇತ್ತು, ದೇಶದ ಸಂಪತ್ತು ಹೋಗ್ತಾ ಇತ್ತು. ಅದನ್ನು ತಡಿಲಿಕ್ಕೆ ಒಂದು ಕಾನೂನನ್ನು ತರಲಿಕ್ಕೆ ನಾವು ಬಳ್ಳಾರಿ ಯಾತ್ರೆ ಮಾಡ್ತಾ ಇದ್ವಿ. ಕಾವೇರಿ ಜನಾಂಗ ಪ್ರದೇಶದ ಜನರಿಗೆ ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಮೇಕೆದಾಟು ಪಾದಯಾತ್ರೆ ಮಾಡ್ತೀವಿ. ಕೃಷ್ಣ ಕಡೆ ಅದನ್ನ ನಡಿಗೆ ಅಂದ್ಬಿಟ್ಟು ಅಲ್ಲಿಂದ ಕೂಡಲ ಸಂಗಮದಲ್ಲಿ ಮಾಡಿದ್ರು. ಈಗ ಇವ್ರೇನಾದ್ರು ಮಾತಾಡ್ತಾ ಇದ್ರೆ ಏನು ಸದ್ದಿದ್ಯಾ? ಏನು ಸದ್ದಿಲ್ಲ. ಇಶ್ಯೂ ಏನಿದೆ? ಬರೀ ಒಬ್ಬ ಹಿಂದುಳಿದ ವರ್ಗದ ನಾಯಕ ರಾಷ್ಟ್ರದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದೆ, ಅದನ್ನು ಸಹಿಸಕ್ಕಾಗದೆ ಅದರ ಇಶ್ಯೂ ಮೇಲೆ ಇದ್ರೂ ಪರವಾಗಿಲ್ಲ, ಅವ್ರದೇ ದೊಡ್ಡ ತಟ್ಟೆಲಿ ಹೆಗಣ ಎತ್ಕೊಂಡು ಇವತ್ತೇನ್ ಪಾದಯಾತ್ರೆ, ಏನ್ ಜನ ಏನ್ ಸ್ಪಂದಿಸ್ತಾರೆ? ದಳದ ಕಾರ್ಯಕರ್ತರು ಇಲ್ಲ,
ಹೊಡೆದಾಡ್ಕೊಂಡಿದ್ದಾರೆ ನಿನ್ನೆ ಸರ್.
ದಳದ ಹೊಡೆದಾಡ್ಕೊಳ್ಳಿ, ಏನ್ ಬೇಕಾದ್ರೆ ಮಾಡಿ, ಅವ್ರ ಕಾರ್ಯಕರ್ತರು ಇಲ್ಲ. ಈಗ ಕಂಪ್ಲೀಟ್ ಮಂಡ್ಯ, ನಮ್ಮ ರಾಮನಗರ ಜಿಲ್ಲೆ, ಈಗೆಲ್ಲ ನಿಮ್ಮ ಹತ್ರ ವಿಡಿಯೋ ಇದೆಯಲ್ಲ, ಅದೆಷ್ಟು ಜನ ದಳದವ್ರು ಬಂದಿದ್ರು, ಎಷ್ಟು ಜನ ಬಿಜೆಪಿ ಇದ್ರು? ಬಿಜೆಪಿಯವರು ಇಡೀ ರಾಜ್ಯದಿಂದ ಹೊರಗಡೆ ಇರ್ತಕ್ಕಂಥಲ್ಲ ಬಂದಿದ್ದಾರೆ, ಕೆಲವು ಕಾರ್ಯಕರ್ತರು ಬಂದಿದ್ದಾರೆ.
ನಮ್ಮ ಫ್ರೇಮಲ್ಲಿ ಒಂದು ಫೋಟೋ ಬರ್ತದೆ.
ಎಲ್ಲಿದೆ ಅವ್ರ ದಳದ ಕಾರ್ಯಕರ್ತರು? ಎಲ್ಲಿದೆ ಅವ್ರ ಹೊಂದಾಣಿಕೆ?
ಸೊ ಬಿಜೆಪಿ ಜೆಡಿಎಸ್ ಅಲ್ಲಿ ಒಗ್ಗಟ್ಟಿಲ್ದೇ ಪಾದಯಾತ್ರೆ ಆಗ್ತಿದೆ ಅಂತ ಹೇಳ್ತಾರೆ.
ನಾನಲ್ಲ ರೀ, ಅವರೇ ಹೇಳಿದ್ದಲ್ವಾ, ಸನ್ಮಯ ಇಲ್ಲ ಅಂತ ಅವರೇ ಹೇಳಿದ್ದು. ನಾವೇನ್ ಹೇಳಿದ್, ನಾವ್ ಅದು ಸುದ್ದಿಗೆ ಹೋಗಿಲ್ಲ, ನಮ್ಗೇನು ಒಂದಾಗಿರ್ಲಿ ಎರಡಾಗಿರ್ಲಿ, ಬಟ್ ಅವ್ರು ತೋರಿಸ್ತಾ ಇರೋಂಥದ್ದು ಏನಿದೆ?
ಹ್ಞೂ ಹ್ಞೂ
ಅದಕ್ಕೆ ನಾವೇನ್ ಪ್ರಶ್ನೆಗಳು ಕೇಳಿದ್ದೀವಿ, ಒಂದು ಇಪ್ಪತ್ತೈದು ಭ್ರಷ್ಟಾಚಾರದ ಆರೋಪಗಳಿದೆ, ನಿಮ್ ಕಾಲದಲ್ಲಿ ಏನೇನ್ ಮಾಡಿದ್ರಿ, ಯಾಕೆ ಮಾಡಿದ್ರಿ, ಏನ್ ಮಾಡಿದ್ರಿ, ಏನಾಗಿದೆ ಅಂತ ಹೇಳ್ಬೇಕು ಅವರು.
ಡೌನ್ ಆಯ್ತು. ಓ, ಸುಸ್ತಾಯ್ತು ಇದು.
ನಾನು ಕುಮಾರಸ್ವಾಮಿ ಬೆಲ್ಟಲ್ಲಿ ನಾನು ಕೆಲವು ಪ್ರಶ್ನೆ ಕೇಳಿ, ನನ್ನ ಬಗ್ಗೆ ಬೇಕಾದ್ರೆ ಇನ್ನ ಏನ್ ಬೇಕಾದ್ರೆ ಟೀಕೆ ಮಾಡಿ, ಯಾರ ಬಗ್ಗೆ, ಮಕ್ಕಳ ಬಗ್ಗೆನೂ ಮಾತಾಡ್ಲಿ, ತಮ್ಮನ ಬಗ್ಗೆನೂ ಮಾತಾಡ್ಲಿ, ಹೆಂಡತಿ ಬಗ್ಗೆನೂ ಮಾತಾಡ್ಲಿ, ಯಾರು ಬೇಕಾದ್ರೂ ಮಾತಾಡ್ಲಿ, ನಂದಕ್ಕಿನ್ನ ಉತ್ತರ ಒಂದು ಕೊಡ್ತಾನೆ ಇಲ್ವಲ್ಲ ಅವರು. ಅವ್ರದ್ದೇನು ಅವ್ರದ್ದು ವಿಚಾರ ಅವ್ರದ್ದು ಹೇಳಿದೀನಿಲ್ಲ, ಅವ್ರ ಬ್ರದರ್ ವಿಚಾರ ಹೇಳಿದೀನಿ, ಹೆಂಗ್ ಬಂತು ಅಂತ ಹೇಳಿದೀನಿ, ಬಿಚ್ಚಿ ಇಡಬೇಕಲ್ಲ. ಈಗ ನಾನು ಯಾರ ಏನ್ ಎಷ್ಟೋ ಇದನ್ನ ಮಾಡಿದೆ, ದಲಿತ ಸ್ವಾಮಿ ಮಾಡಿದೆ, ನುಂಗ್ಬಿಟ್ಟೆ, ಬಂದ್ಬಿಟ್ಟೆ. ಏನು ದಾಖಲೆ ಬೇಕಲ್ಲ. ಈಗ ದಾಖಲೆ ನಾವು ಬಿಚ್ಚಿ ಇಡ್ತಾ ಇದೀವಲ್ಲ. ಈಗ ಯಾರು ಮಾಧ್ಯಮದಲ್ಲಿ ಯಾರೋ ಹೇಳ್ತೀರ ಅಂತ ನಾನು ಇನ್ನೂ ನೋಡಿಲ್ಲ ಅದು. ಯಾವುದೋ ಬರ್ತಿದ್ದಂತೆ, ಅದು ಮೈನಿಂಗ್ ವಿಚಾರಕ್ಕೆ, ಮೈನಿಂಗ್ ಮಿನಿಸ್ಟರ್ದು ಮೈನಿಂಗ್ ಏನೋ ಬರ್ತಾ ಇದೆ ಅಂತ ಯಾರೋ ಫೋನ್ ಮಾಡಿದ್ರು. ನಾನು ನೋಡಕ್ ಹೋಗಿಲ್ಲ, ಇನ್ನೂ ನಂಗೆ ಟೈಮ್ ಸಿಗಿಲ್ಲ. ಸೊ ಅವೆಲ್ಲ ಹೇಳ್ಬೇಕಲ್ಲ.
ಅಂದ್ರೆ ಕುಮಾರಸ್ವಾಮಿ ಅವರು ಪಲಾಯನವಾದಿ ಆಗಿದ್ದಾರೆ ಸರ್.
ನಾನು ಹೇಳ್ತಾ ಇಲ್ಲ. ಈಗ ಅವ್ರು ಏನು ಹೇಳಿದ್ ನಾನು ತೋರಿಸಿದ್ದೀನಿ ಮಂಡ್ಯದಲ್ಲಿ, ಮೈಸೂರಲ್ಲೂ ತೋರಿಸ್ಬೇಕಾಗ್ತದೆ.
ವಿಡಿಯೋ ತೋರ್ಸೋದ್ರಲ್ಲಿ ಡಿ ಕೆ ಶಿವಕುಮಾರ್ ಅವರು ಎಕ್ಸ್ಪರ್ಟ್ ಅನ್ನುವಂಥ ಮಾತು.
ನಿಮ್ಮ ನಿಮ್ಮ ಆಸ್ತಿನೇ ಸಿಡಿ ಅನ್ನುವಂಥದ್ದು ಮಾತಾಡ್ತಾ ಇದ್ದಾರೆ ಅವರು.
ಇರ್ಲಿ, ನೋ ಪ್ರಾಬ್ಲಮ್. ಅವ್ರು ಏನ್ ಬೇಕಾದ್ರೆ ಹೇಳಿ.
ಹಾಂ ಸರ್.
ಅದು T V black and white T V ಇಟ್ಕೊಂಡಿದ್ದಾರೆ.
ಹಾಂ
ಬ್ಲ್ಯಾಕ್ ಬಂದ್ ಬಂದಲ್ಲಿ ವಿಚಾರಿಸ್ಲಿ. ನಮ್ಮಪ್ಪ ಉಳ್ಳಿ ಮಾರ್ತಿದ್ನೋ, ನಮ್ಮ ತಾತ ಉಳ್ಳಿ ಅ- ಅಳಿತಿದ್ರು,
ಸರ್, ಕ್ಯಾಮ್ರಾ.
ಹಾಂ ಸರ್.
ಆ, ರಾಗಿ ಅಳಿತಿದ್ರು, ಕಡಲೆಕಾಯಿ ಅಳಿತಿದ್ರು. ಆ ನನ್ನ ಮನೆ ಎಮರ್ಜೆನ್ಸಿ ರೇಡ್ ಆದಾಗ ಚಿನ್ನ ತಂದು ಬಿಸಾಕಿದ್ರು. ಇದು ಇದು ಅದೆಲ್ಲ ನೆಕ್ಸ್ಟ್ ಪಾಯಿಂಟ್.
ಹಾಂ ಸರ್.
ಅವೆಲ್ಲ ಬ ಉಳ್ಳಿನೇ.
ಹ್ಮ್
ಈಗೂ ತಿನ್ನೋದು ನಾವು ಉಳ್ಳಿನೇ.
ಹ್ಮ್
ನಮ್ಮನೆ ತಿನ್ನೋದು ಈಗ ಉಳ್ಳಿನೇ, ನಾನು ತಿನ್ನೋದು ಕಡಲೆಕಾಯಿನೇ, ರಾಗಿನೇ.
ಹ್ಮ್
ಅವೇನು ಬೇರೆ ಏನು ಬೆಳೀತಾ ಇದ್ವು ಅಂತ ಹೇಳಿದ್ರು. ನಮ್ಮ ಆಸ್ತಿ ಎಷ್ಟಿತ್ತು ಅಂದ್ರೆ ಊರಲ್ಲಿ ಹೋಗಿ ಕೇಳಿ. ನಮ್ಮ ಜನಕ್ಕೆ, ನಮ್ಮ ಕುಟುಂಬಕ್ಕೆ ಎಷ್ಟಿದೆ ಅಂತ ನಮ್ಮ ಊರಲ್ಲಿ
ಸರ್, ಕುಮಾರಸ್ವಾಮಿ ಅವರಿಗೆ ಡಿ ಕೆ ಶಿವಕುಮಾರ್ ಅವರೇ ಒನ್ ಲೈನ್ ಅಜೆಂಡಾ ರೀತಿಯಲ್ಲಿ ಆಗಿರೋದು ಯಾಕೆ?
ಇಟ್ಕೊಳ್ಳಿ ಬಿಡಿ. ಅವೆಲ್ಲ ಏನ್ ನಾವೇನು ಅದಕ್ಕೇನು ತಲೆಯನ್ನು ಕೆಡ್ಸ್ಕೊಳ್ಳೋದಿಲ್ಲ.
ಸರ್, ಈಗ ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಐ ಅಕ್ಕ ಇದು ಸಂಡೂರಲ್ಲಿ ಐನೂರ ಐವತ್ತು ಎಕರೆ ಅಕ್ರಮವಾಗಿ ಕಂಡು ಒಂದು ಆ, ರಾಜ್ಯಪಾಲರು ಕೂಡ ಪ್ರಾಸಿಕ್ಯೂಷನ್ ಕೊಡೋಕೆ ಹಿಂದೇಟ್ ಹಾಕ್ತಿದ್ದಾರೆ.
ಪ್ರಾಸಿಕ್ಯೂಷನ್ ಕೊಟ್ಟಿದ್ರು, ಆಗ್ತಾ ಇದೆ, ಕೊಡ್ತಾ ಇಲ್ಲ ಅನ್ನುವಂಥದ್ದು ಸರ್.
ಇಲ್ಲ ಇಲ್ಲ, ನನಗೆ ಅವರು ನಾ ಟಿವಿಲಿ ಯಾರೋ ನನಗೆ ಹೇಳಿದ್ದು ನಾ ಇನ್ನೂ ನೋಡಿಲ್ಲ.
ಹಾಂ ಹಾಂ ಸರ್.
ಅವ್ರು ಏನ್ ಹೇಳಿದ್ರು ಅಂದ್ರೆ ಚಾರ್ಜ್ ಶೀಟ್ ಆಗಿದೆಯಂತೆ, ಸುಪ್ರೀಂ ಕೋರ್ಟಿಂದ ಅವರು ಅದಕ್ಕೆ ಎನ್ ಎನ್ಕ್ವೈರಿಗೆ ಬಂದಿತ್ತಂತೆ. ಸುಪ್ರೀಂ ಕೋರ್ಟಿಂದ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ರಂತೆ. ಸುಪ್ರೀಂ ಕೋರ್ಟ್ ತನಿಖೆ ಮಾಡಾದ್ಮೇಲೆ ಈ- ಇದು ಆಮ್, ಯಾವುದು ಲೋಕಾಯುಕ್ತನ ತನಿಖೆ ಮಾಡಿದ್ರಂತೆ.
ಹ್ಞೂ
ತನಿಖೆ ಮಾಡಾದ್ಮೇಲೆ ಚಾರ್ಜ್ ಶೀಟ್ ಇದನ್ನ ಗವರ್ನರ್ಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ರಂತೆ ಕೇಳಿದ್ರಂತೆ ಗೌರ್ಮೆಂಟ್ಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಿದ್ರಂತೆ.
ಹ್ಞೂ ಹ್ಞೂ ಸರ್. ಹೌದು.
ಗವರ್ನರ್ ಫೈಲ್ ಹಂಗೆ ಇಟ್ಕೊಂಡಿದ್ದಾರಂತೆ ಅಂತ ಆ ಟಿವಿಯವರು ಹೇಳ್ತಿದ್ರು.
ಹ್ಞೂ ಹೌದು.
ಅದೆಷ್ಟು ನಿಜನ ಸುಳ್ಳು ನಾನು ಚೆಕ್ ಮಾಡಬೇಕು. ಇನ್ನು ನನಗೆ ಅದ್ರ ಬಗ್ಗೆ ಗೊತ್ತಿತ್ತು. ನನಗೆ ಅದ್ಯಾವುದೋ ಜಂತಕಲ್ ಮೈನಿಂಗು, ಬೇರೆ ಮೈನಿಂಗು ಏನೇನೋ ಅಂತ ಗೊತ್ತಿತ್ತು.
ಹ್ಞೂ
ಐನೂರೈವತ್ತ ಇದು ನಮ್ಮ ಯಾರು ನಮ್ಮ ಪ್ರೆಸ್ ಮೀಡಿಯಾ ಅವರು ಕೂಡ ನನಗೆ ಕಳಿಸ್ಕೊಟ್ಟಿದ್ದಾರೆ.
ಐನೂರೈವತ್ತು
ಏನು ಗುರು?
ನಾನು ಇನ್ನೂ ಡೀಟೇಲ್ ಅದ್ರ ಬಗ್ಗೆ ನೋಡಿಲ್ಲ.
ಹ್ಞೂ
ಏನೋ ಐನೂರೈವತ್ತು ಎಕರೆ ಮೈನಿಂಗ್ ಏನೋ ಕೊಟ್ಟಿದ್ದಾರೆ. ಮೈನಿಂಗ್ ಮಿನಿಸ್ಟ್ರು ಮೈನಿಂಗ್ ವಿಚಾರ ಅಂತ ಏನೋ ನನಗೆ ಕಳಿಸ್ಕೊಟ್ಟಿದ್ದಾರೆ.
ಸಂಡೂರಲ್ಲಿ ಐನೂರು. ಹ್ಞೂ
ಇನ್ನು ನನಗೆ ಟೈಮ್ ಸಿಕ್ಕಿಲ್ಲ.
ಹ್ಞೂ.
ಇದು ಪ್ರಾಸಿಕ್ಯೂಷನ್ ಕಳಿಸಿದ್ರು. ಬಹುಶಃ ಗವರ್ನರ್ ಏನ್ ತೀರ್ಮಾನ ಮಾಡ್ತಾರೋ ಅದು ನೋಡೋಣ. ಎಲ್ಲ ತೀರ್ಮಾನ ಮಾಡ್ತಾರೆ.
ಸರ್, ನನ್ನ ದೇವೇಗೌಡರು ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದಾರೆ.
ಪಾರ್ಟಿ ಅವ್ರ ರಕ್ಷಣೆಗೆ ಏನ್ ಬೇಕಲ್ಲ, ಅವ್ರ ಕುಟುಂಬದ ರಕ್ಷಣೆಗೆ ಅವ್ರು ಒಲೆ ಬೇಕಲ್ಲ. ನಮ್ಮ ಮೇಲೆ ಏನಾದ್ರು ಪಟ್ಟಿ ಕೊಡಕ್ಕೆ, ನಮ್ಮ ಮೇಲೆ ಏನಾದ್ರು ಡಿ ಕೆನ ಒಳಗೆ ಬೇಕು, ಸಿದ್ದರಾಮಯ್ಯನ ಒಳಗೆ ಬೇಕು, ಅವ್ರ ದೊಡ್ಡ ಪ್ರಯತ್ನ ನಡೀತಾ ಇದೆ. ನಡೀತೀನಿ ನಾನು.
ಟಾರ್ಗೆಟ್ ನೀವೇನಾ ಸರ್?
ಯಾರನ್ನಾರು ಮಾಡ್ಕೊಳ್ಳಿ, ನಡೀರಿ.
ಅಲ್ಲ sir, C M D C M ಇಬ್ಬರನ್ನ ಚಕ್ರವ್ಯೂಹದಲ್ಲಿ ಸಿಲುಕಿಸಿದ್ರೆ ಸರ್ಕಾರನ ಸುಲಭವಾಗಿ ಇದು ಮಾಡ್ಬೋದು ಅನ್ನೋ ತರದ ಯಾವ ತರ ಚಕ್ರ?
ಅಯ್ಯೋ ನೋಡಪ್ಪ, ದಿನ ಅದೇನೋ ಹೇಳ್ತಾರಲ್ಲ, ದಿನ ಅಳೋರ್ಗೆ ದಿನ ಸಾಯೋರ್ಗೆ ಅಳೋರು ಯಾರು ಅಂತ. ನಮ್ಗೆ ದಿನ ಬೆಳಗ್ಗೆ ಇವ್ರದ್ದೆಲ್ಲ ಗೋಳಿದ್ದಿದ್ದೆ. ಇದನ್ನ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ, ಮುಂದಕ್ಕೂ ಮಾಡ್ತೀವಿ.